ಶ್ರೀನಿವಾಸಪುರ ತಾಲೂಕಿನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು. ಈ ಚುನಾವಣೆಯಲ್ಲಿ ಶ್ರೀಯುತ ಬೈರೇಗೌಡರು ಜಯಭೇರಿ ಬಾರಿಸಿದ್ದಾರೆ. ಅಧ್ಯಕ್ಷರ ಚುನಾವಣೆಗೆ ನೇರ ಹಣಾಹಣಿ. ಶ್ರೀಯುತ ಜನಾರ್ದನ ಹಾಗೂ ಶ್ರೀಯುತ ಬೈರೇಗೌಡರ ಮಧ್ಯೆ ಚುನಾವಣೆ ದಿನಾಂಕ 16-11-2024ರಂದು ನಡೆದು 33 ಚುನಾಯಿತ ಸದಸ್ಯರು, 17 ಮತಗಳು ಬೈರೇಗೌಡರು ಪಡೆದರು. ಜನಾರ್ದನರವರು 13 ಮತಗಳು, 17 ಮತಗಳು ಪಡೆದು ಜಯಶೀಲರೆಂದು ಚುನಾವಣೆಯ ಅಧಿಕಾರಿಗಳು ಘೋಷಣೆ ಮಾಡಿದರು. ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀಯುತ ಬೈರೇಗೌಡರು ಮಾತನಾಡಿ, ನಾನು ಈಗಾಗಲೇ ಮೂರು ಸಾರಿ ನಿರ್ದೇಶಕರಾಗಿದ್ದು, ನನ್ನನ್ನು ಈ ಪ್ರೌಢಶಾಲೆಯ ವಿಭಾಗದಲ್ಲಿ ಎರಡು ಬಾರಿ ನಿರ್ದೇಶಕರಾಗಿದ್ದು, ಈಗ ಕೆಲವು ಪಿತೂರಿಗಳ ಮೂಲಕ ನನ್ನನ್ನು ಪ್ರಾಥಮಿಕ ವಿಭಾಗದಲ್ಲಿ ಸ್ಪರ್ಧೆ ಮಾಡುವಂತೆ ನನ್ನ ವಿರೋಧಿ ಸಂಘ ಮಾಡಿದೆ. ಆದರೆ ಎಲ್ಲ ಸರ್ಕಾರಿ ನೌಕರರ ಬಂಧು ಬಳಗ ನನ್ನ ಕೈ ಬಿಡಲಿಲ್ಲ. ನಾನು ತಾಲೂಕಿನ ಎಲ್ಲ ಸರ್ಕಾರಿ ನೌಕರರ ಕ್ಷೇಮಾಭಿವೃದ್ಧಿ ಕಾಪಾಡಲು ಹಾಗೂ ನೌಕರರ ಸಂಘದ ಪ್ರಗತಿಪರ ಕೆಲಸ ಮಾಡುವಂತೆ ಈ ದಿನ ಪ್ರಮಾಣ ಮಾಡುತ್ತೇನೆ. ನಂತರ ಮಾತನಾಡಿದ ನಿವೃತ್ತಿ ಮುಖ್ಯ ಶಿಕ್ಷಕರಾದ ಗೋವಿಂದ ರೆಡ್ಡಿ, ಶ್ರೀಯುತ ಬೈರೇಗೌಡರು ಪ್ರಾಮಾಣಿಕ ದಕ್ಷ ಅಧಿಕಾರಿ. ಇವರನ್ನ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗದಂತೆ ಹಿಂದಿನ ಸಂಘದ ಅಧ್ಯಕ್ಷರು ಇಲ್ಲಸಲ್ಲದ ಆರೋಪಗಳನ್ನು ಮಾಡಿದ್ರು. ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಶ್ರೀಯುತ ಬೈರಾರೆಡ್ಡಿ, ಎಸ್ ವೆಂಕಟರಾಮರೆಡ್ಡಿ, ಸುಮಾರು ಶಿಕ್ಷಕರು, ಕೆಲವು ರಾಜಕೀಯ ಮುಖಂಡರು ಭಾಗವಹಿಸಿದ್ದರು.
ನೌಕರ ಸ್ನೇಹಿಯಾಗಿರ್ತಕ್ಕಂಥ ಆಡಳಿತವನ್ನು ನಡೆಸಬೇಕು ಅಂತ ಹೇಳಿ ಅವರಲ್ಲಿ ಮನವಿ ಮಾಡ್ತಾ, ಇದುವರೆಗೂ ನಡೆದಿರ್ತಕ್ಕಂಥ ಅವರಿಗೆ ಬುದ್ಧಿ ಬರ್ತಕ್ಕಂಥ ರೀತಿಯಲ್ಲಿ ನಾವು ಉತ್ತಮವಾಗಿರ್ತಕ್ಕಂಥ, ಪಾರದರ್ಶಕವಾಗಿರ್ತಕ್ಕಂಥ ಆಡಳಿತ ನಡೆಸಬೇಕು ಅಂತ ಹೇಳಿ ಎಲ್ಲ ನೌಕರಿಗೂ ಕೂಡ ಒಳ್ಳೆಯದಾಗ್ಲಿ ಅಂತ ಹೇಳಿ ಹೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ. ಪ್ರಾಥಮಿಕ ಶಾಲಾ ಶಿಕ್ಷಕರ ವಿಭಾಗದಿಂದ ನಿರ್ದೇಶಕರಾಗಿ ಆಯ್ಕೆಯಾಗಿ ಈಗ ಅಧ್ಯಕ್ಷರ ಒಂದು ಚುನಾವಣೆಯಲ್ಲಿ ಸ್ಪರ್ಧಿಸಿ ಜಯಭೇರಿ ಬಾರಿಸಿರ್ತಕ್ಕಂಥ ನಮ್ಮ ಸನ್ಮಿತ್ರರಾಗಿರ್ತಕ್ಕಂಥ ಬೈರೇಗೌಡರವರಿಗೆ ಈ ಒಂದು ವಿಜಯದ ಪರವಾಗಿ ಅವರಿಗೆ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ. ನಾವು ಇವರ ಜೊತೆಯಲ್ಲಿ ಇನ್ನೂ ಸುಮಾರು ಒಂದು 5 ವರ್ಷಗಳಿಂದ ಇವ್ರ ಜೊತೆಯಲ್ಲಿ ನಿರ್ದೇಶಕರಾಗಿ ಮತ್ತು ಸರ್ಕಾರಿ ನೌಕರ ಸಂಘದ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದು.
ಆಯ್ಕೆ ಮಾಡಿದ್ದಾರೆ. ಅವರೊಬ್ಬ ಪ್ರಾಮಾಣಿಕ, ದಕ್ಷ ಆಡಳಿತಗಾರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸತತವಾಗಿ ಮೂರು ಬಾರಿ ಆಯ್ಕೆ ಆಗಿರ್ತಕ್ಕಂಥ ಬೈರೇಗೌಡರನ್ನ ಯಾವುದೇ ಕಾರಣಕ್ಕೂ ಇಲ್ಲಿ ಅಧ್ಯಕ್ಷಗಿರಿ ಸಿಕ್ಕಿಸಬಾರ್ದು ಅಂತಕ್ಕಂಥ.
ಒಂದು ಮೋಸದ ಹುನ್ನಾರಗಳನ್ನು ನಡೆಸ್ಕೊಂಡು ಬರ್ತಾ ಇದ್ರು. 3 ವರ್ಷಗಳ ತದನಂತರ ಅವರಿಗೆ ನೌಕರ ಬಂದರು ನ್ಯಾಯವನ್ನ ದೊರಕಿಸಿಕೊಟ್ಟಿದ್ದಾರೆ. ಅವರು ಸಕ್ರಿಯವಾಗಿ ಸಂಘದ 5 ವರ್ಷಗಳ ಅವಧಿಯಲ್ಲಿ ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಎಲ್ಲ ನೌಕರರ ಹಿತವನ್ನು ಕಾಪಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಕೆಲವರು ಈ ಹಿಂದೆ ಇದ್ದವರು ಸುಳ್ಳು ಪಳ್ಳು ಹೇಳ್ಕೊಂಡು ಸಂಘವನ್ನ ದುರಾಡಳಿತಕ್ಕೆ ತಳ್ಳಿದ್ರು. ಇನ್ನು ಮುಂದೆ ಅಂತ ಯಾವುದೇ ಕೆಲಸಗಳಾದ ರೀತಿಯಲ್ಲಿ ಸಂಘವನ್ನ ಸದೃಢವಾಗಿ ನಡೆಸಿಕೊಂಡು ಪ್ರತಿ ನೌಕರ ಬಂದು ನೌಕರ ಭವನದಲ್ಲಿ ಕೂತ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿ ನೌಕರರ ಕಷ್ಟ ಸುಖಗಳಿಗೆ ಭಾಗಿಯಾಗಬೇಕು ಅಂತ ಹೇಳ್ತಾ ನನ್ನ ನಾಲ್ಕು ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬೈರೇಗೌಡರಿಗೆ.
ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷ ಬೈರೆಡ್ಡಿ ಅವರಿಗೆ, ಪ್ರಾಥಮಿಕ ಶಾಲಾ ಸಂಘಕ್ಕೆ.
ಅಲ್ಲಿ ಏನು ಇವತ್ತು ನನ್ನ ಜೊತೆಯಲ್ಲಿದ್ದಂತ ನನ್ನ ಜೊತೆಯಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಮತ್ತು ಬೇರೆ ಬೇರೆ ವೃಂದ ಸಂಘಗಳ ಮತ್ತು ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷರು ಮುರಳಿ ಬಾಬು ಅವರು ಮತ್ತು ಅವರ ಸಂಘದ ಎಲ್ಲ ಪದಾಧಿಕಾರಿಗಳು ಕೂಡ ಈ ಒಂದು ಚುನಾವಣೆಯನ್ನ ಬಹಳ ಉತ್ತಮ ರೀತಿಯಲ್ಲಿ ಬದಲಾವಣೆ ಹಾದಿಯಲ್ಲಿ ಹೋಗ್ಬೇಕು ಅಂತಕ್ಕಂಥದಕ್ಕೆ ಏನು ತೀರ್ಮಾನವನ್ನ ತಗೊಂಡ್ರು. ಆ ತೀರ್ಮಾನ ಇವತ್ತು ನಮ್ಮ ನಿರ್ದೇಶಕ ಮಿತ್ರರು ಕೊಟ್ಟಿದ್ದಾರೆ. ಅವರಿಗೆ ನಾನು ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ತೀನಿ. ಇನ್ನು ಮುಂದಿನ ದಿನಗಳಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಸಂಘವನ್ನ, ಬಲಿಷ್ಠವಾಗಿರ್ತಕ್ಕಂಥ ಸಂಘವನ್ನ ಕಟ್ಟೋದಕ್ಕೆ ಎಲ್ಲರೂ ಕೂಡ ಸಹಕಾರವನ್ನ ಕೂಡ ನಾನು ಈ ಮೂಲಕ ಕೇಳ್ತೀನಿ. ಇಷ್ಟನ್ನ ಮಾತಾಡಿ ಮುಂದಿನ ದಿನಗಳಲ್ಲಿ ಇನ್ನು ಬೇರೆ ವಿಚಾರಗಳನ್ನ ಮಾತಾಡೋಣ ಎಲ್ಲರೂ.
ನಾವು ಅವರಿಗೆ ನಮ್ಮಿಂದ ಆಗತಕ್ಕಂಥ ಸಹಾಯ ಮತ್ತು ಸಹಕಾರವನ್ನು ಮಾಡಿ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಅದರ ಜೊತೆಯಲ್ಲಿ ಎಲ್ಲ ಇಲಾಖೆಗಳನ್ನು ಹೊಂದಿಕೊಂಡು ಒಂದು ಮಾದರಿ ನೌಕರ ಸಂಘವನ್ನಾಗಿ ಮಾಡಬೇಕು ಅಂತ ಅವರಲ್ಲಿ ಕೋರಿಕೊಳ್ಳುತ್ತಾ, ಈಗ ಈ ಹಿಂದೆ ನಡೆದಿರ್ತಕ್ಕಂಥ ಅನೇಕ ತಪ್ಪುಗಳನ್ನು ನಡೆಯದಂತೆ ಒಳ್ಳೆಯ ರೀತಿಯಲ್ಲಿ ಎಲ್ಲ ಸರ್ಕಾರಿ ನೌಕರನ್ನು ಉತ್ತಮ ಹಾದಿಯಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಬೈರೇಗೌಡರಿಗೆ ನಾವೆಲ್ಲ ಸರ್ಕಾರಿ ನೌಕರರು ಸೇರಿ ಒಪ್ಪಿಸಿ.
ಸರ್, ಇರಿ ಇರಿ, ಒಂದು ಸೆಕೆಂಡ್ ಹಂಗೆ ಮಾತಾಡಿ ಸರ್.
ಇಂದು ನಡೆದಂತಹ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ನನಗೆ 32 ಜನ ನಿರ್ದೇಶಕ ಮಿತ್ರರಲ್ಲಿ 19 ಜನ ನನಗೆ ಆಶೀರ್ವಾದ ಮಾಡಿ ಈ ಮುಂದಿನ ಅವಧಿಗೆ 19ರಿಂದ 2000 24ರಿಂದ 29ರವರೆಗಿನ ಅವಧಿಗೆ ನೂತನ ಅಧ್ಯಕ್ಷರಾಗಿ ಶ್ರೀನಿವಾಸಪುರ ತಾಲೂಕಿನ ಸಮಸ್ತ ಸರ್ಕಾರಿ ನೌಕರ ಹಿತವನ್ನ ಕಾಯುವಂತ ಜವಾಬ್ದಾರಿಯನ್ನ ನನಗೆ ಕೊಟ್ಟಿದ್ದಾರೆ. ಆ ಎಲ್ಲ ನೌಕರರಿಗೂ ಮತ್ತು ಎಲ್ಲ ನಿರ್ದೇಶಕರಿಗೂ ನಾನು ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ತಿಳಿಸೋದ್ರ ಮೂಲಕ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ನಿರ್ದೇಶಕರನ್ನ ಒಟ್ಟಿಗೆ ವಿಶ್ವಾಸವನ್ನು ತಗೊಂಡು ಶ್ರೀನಿವಾಸಪುರ ತಾಲೂಕಿನ ನೌಕರ ಸಂಘದ ಒಂದು ಬದಲಾವಣೆ ಹಾದಿಯಲ್ಲಿ ನಾವು ಎಲ್ಲರೂ ಕೂಡ ಕಂಕಣಬದ್ಧವಾಗಿ ಎಲ್ಲ ಇಲಾಖೆಯ ಮಿತ್ರರನ್ನ ಕೂಡ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡ್ತಾ ಇದ್ದೀನಿ, ಮಾಡ್ತೀನಿ ಅಂತ ಈ ಮೂಲಕ ತಮ್ಮ ಮೂಲಕ ಮತ್ತು ಈ ಒಂದು ಚುನಾವಣೆಗೆ.
ಜನಾರ್ದನ್ SV, M Byregowda ಅಂತ ಇಬ್ಬರು ನಾಮಪತ್ರಗಳನ್ನು ಕ್ರಮಬದ್ಧ ಅಂತ ವಹಿಸಿ ಉಮೇದುವಾರಿಕೆಯನ್ನು ಕೊಟ್ಟು ಕಳಿಸ್ಕೊಟ್ಟಿದ್ವಿ. ಆ ಇಬ್ಬರಲ್ಲಿ ಇವತ್ತು ಬರೆದಿರುವಂಥ ಮತಗಳು ಒಟ್ಟು 32 ಮತ ಇತ್ತು. ಅದರಲ್ಲಿ SV Janardhan ಅವ್ರಿಗೆ 13 ಮತ ಮತ್ತು ಬೈರೇಗೌಡ ಎಂ ಅವ್ರಿಗೆ 19 ಮತ ಬಂದಿದೆ. 19 ಮತ ಹೆಚ್ಚು ಮತ ಬಂದಿರೋರನ್ನ ವಿಜೇತರು ಅಂತ ಘೋಷಣೆ ಮಾಡ್ತಾ ಇದ್ವಿ ಸರ್. ಎಲ್ಲರಿಗೂ ಧನ್ಯವಾದಗಳು, ನನ್ನ ನಮಸ್ಕಾರಗಳು. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ಅಧ್ಯಕ್ಷ ಸ್ಥಾನಕ್ಕೆ 3 ನಾಮಪತ್ರ ಬಂದಿತ್ತು. ಒಂದು ನಾಮಪತ್ರ ವಾಪಸ್ ಹೋಗಿದೆ. ಇನ್ನು ಇಬ್ಬರು ಕಣದಲ್ಲಿದ್ದರು. ಕಣದಲ್ಲಿರುವಂಥವರು ಇವತ್ತು ಮತದಾನ ನಡೆದು ಇವತ್ತೇ ನಾವು ಕೊನೆಯದಾಗಿ ಇದನ್ನೇ ಫಲಿತಾಂಶವನ್ನು ಘೋಷಣೆ ಮಾಡ್ತಾ ಇದ್ವಿ.